ಒಂದು ಇಂಗ್ಲೀಷಿನ ಗಾದೆ ಮಾತಿದೆ, "History is a record of past events and moments which is mirror to the future." ಆತ್ಮೀಯರೇ, ಇಂದು ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಸ್ಥಾಪನೆಯ ಮುಖ್ಯ ಉದ್ದೇಶ, ಸ್ಥಾಪನೆಯ ಹಿನ್ನೆಲೆ, ಸಂಸ್ಥಾಪಕರು ಯಾರು, ಇವುಗಳ ಬಗ್ಗೆ ನಿಮಗೆ ತಿಳಿದಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಪ್ರಪಂಚದಲ್ಲೇ ನವೋದಯ ವಿದ್ಯಾಲಯವು ಉಚಿತ ಶಿಕ್ಷಣ ನೀಡುವ ಏಕೈಕ ವಸತಿ ಶಾಲೆಯಾಗಿದೆ. ಆತ್ಮೀಯರೇ, ಜವಾಹರ್ ನವೋದಯ ವಿದ್ಯಾಲಯ ಸ್ಥಾಪನೆಯ ಹಿನ್ನೆಲೆ: ಶ್ರೀಯುತ ದಿವಂಗತ ರಾಜೀವ್ ಗಾಂಧಿ ಅವರು ತಮ್ಮ ಕಾಲೇಜನ್ನು ಕೇಂಬ್ರಿಡ್ಜ್ ಕಾಲೇಜಿನಲ್ಲಿ ಮುಗಿಸಿದರು. ಅಂತಹ ಶಿಕ್ಷಣ ಭಾರತದ ಪ್ರತಿ ಗ್ರಾಮೀಣ ಭಾಗದ ಪ್ರತಿಭಾವಂತ ಮತ್ತು ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ದೊರೆಯಬೇಕೆಂಬ ಅವರ ಕನಸಿನ ಕೂಸೆ ಜವಾಹರ್ ನವೋದಯ ವಿದ್ಯಾಲಯ. ಇದು ಸ್ಥಾಪನೆಯ ಮುಖ್ಯ ಉದ್ದೇಶವಾಗಿತ್ತು. ಅವರ ಕನಸು ಇಂದು ಅನೇಕ ಗ್ರಾಮೀಣ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಪಡೆದು ದೊಡ್ಡ ಹುದ್ದೆಗಳಲ್ಲಿ ಕಾಣುತ್ತೇವೆ. ಅವರ ಕನಸು ಇಂದು ನನಸಾಗಿದೆ. ಆತ್ಮೀಯರೇ, ಶ್ರೀಯುತ ದಿವಂಗತ ರಾಜೀವ್ ಗಾಂಧಿ ಅವರು ಭಾರತದ ತಾಂತ್ರಿಕ ವ್ಯವಸ್ಥೆಯನ್ನು ಉತ್ತುಂಗಕ್ಕೆ ಏರಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಆತ್ಮೀಯರೇ, ಇಂತಹ ಮಹಾನ್ ವ್ಯಕ್ತಿಗೆ ನನ್ನದೊಂದು ಸಲ್ಯೂಟ್. ಆತ್ಮೀಯರೇ, ಸ್ಥಾಪನೆಯ ಹಿನ್ನೆಲೆಯಲ್ಲಿ ಮತ್ತೊಂದು ಭಾಗ. 1985ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾದ ಶ್ರೀಯುತ ರಾಜೀವ್ ಗಾಂಧಿ ಅವರು ಆದೇಶದ ಮೇರೆಗೆ ಅಂದಿನ ಮಾನವ ಸಂಪನ್ಮೂಲಗಳ ಸಚಿವರಾದಂಥ ಶ್ರೀಯುತ PV. Narasimha Rao ಅವರು ನವೋದಯ ವಿದ್ಯಾಲಯಗಳ ಸ್ಥಾಪನೆಗೆ ಮುಂದಾದರು. ಭಾರತದ ಗ್ರಾಮೀಣ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉತ್ತಮ ವಸತಿ ಸಹಿತ ಶಿಕ್ಷಣವನ್ನು ಕೊಡುವ ಉದ್ದೇಶಕ್ಕಾಗಿ ಈ ವಿದ್ಯಾಲಯಗಳು ಪ್ರಾರಂಭವಾದಾಗ ಇದರ ಹೆಸರು ನವೋದಯ ವಿದ್ಯಾಲಯ ಎಂದು ಕರೆಯಲ್ಪಡುತ್ತಿತ್ತು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ವತಿಯಿಂದ ನಾವು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪಿನಲ್ಲಿ ನಾವು ಜೈ ಜವಾನ್ ಎಂಬ ವಿನೂತನವಾದಂಥ ನಾವು ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಇದು ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಇದರಲ್ಲಿ ಸೈನಿಕ್, RMS, Navodaya, Morarji ಶಾಲೆಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ 3, 4, 5, 6ನೇ ತರಗತಿಗಳಿಗೆ ನಾವು ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ. ಇದು ಒಂದು ವರ್ಷದ ಲಾಂಗ್ ಟರ್ಮ್ ಕೋರ್ಸ್ ಆಗಿರುತ್ತದೆ. ಆತ್ಮೀಯರೇ, ಇದರಲ್ಲಿ ಲೈವ್ ಸೆಕ್ಷನ್ ಇರುತ್ತವೆ. ಲೈವ್ ಸೆಕ್ಷನ್ನಲ್ಲಿ ವಿದ್ಯಾರ್ಥಿಗಳು ಚಾಟ್ ಮಾಡಬಹುದು, ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನೂ ಸಹ ಕೇಳಬಹುದು. 80ಕ್ಕಿಂತ ಹೆಚ್ಚು ರೆಕಾರ್ಡೆಡ್ ವಿಡಿಯೋಗಳಿರುತ್ತವೆ. ಇದರಲ್ಲಿ ವಾರದ ಪರೀಕ್ಷೆಯಲ್ಲಿ ಟೈಮರ್ ಸಹ ಅಳವಡಿಸಲಾಗಿರುತ್ತದೆ. ಗ್ರಾಫಿಕ್ ಸಹಿತ ಅಂಕಗಳು, ತಪ್ಪಾದ ಪ್ರಶ್ನೆಗೆ ಸರಿಯಾದ ಉತ್ತರಗಳು. ಆತ್ಮೀಯರೇ, ಇದರಲ್ಲಿ ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳನ್ನು ಬಿಡಿಸುತ್ತೇವೆ. ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ. ಅದು ಪ್ರತಿದಿನ 2 ಅವರ್ಸ್, ಅಂದರೆ ಎರಡು ಸೆಕ್ಷನ್ನನ್ನು ಆಗಸ್ಟ್ ತಿಂಗಳಿನಿಂದ ನಡೆಸುತ್ತೇವೆ. ಆತ್ಮೀಯರೇ, ನಾವು ಈ ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಸ್, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ವಿಶೇಷವಾಗಿ 7, 8 ತರಗತಿಗಳಿಗೆ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನಾವು ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶವನ್ನು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಮೊಬೈಲ್ ಸಂಖ್ಯೆಗೆ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ. ಸ್ಥಾಪನೆಯ ಹಿನ್ನೆಲೆ: ಭಾರತದ ಮೊದಲ ಪ್ರಧಾನಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮ ಶತಾಬ್ದಿಯ ವರ್ಷದಲ್ಲಿ ನವೋದಯ ವಿದ್ಯಾಲಯವನ್ನು ಜವಾಹರ್ ನವೋದಯ ವಿದ್ಯಾಲಯ ಎಂದು ಪುನಃ ನಾಮಕರಣ ಮಾಡಲಾಯಿತು. ಆವತ್ತಿನಿಂದ ನಾವು ನವೋದಯ ವಿದ್ಯಾಲಯವನ್ನು ಜವಾಹರ್ ನವೋದಯ ವಿದ್ಯಾಲಯ ಎಂದು ಕರೆಯುತ್ತೇವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಸ್ಥಾಪನೆಯ ಹಿನ್ನೆಲೆ: ಸರ್ಕಾರದ ನೀತಿಯ ಪ್ರಕಾರ ದೇಶದ ಪ್ರತಿ ಒಂದು ಜಿಲ್ಲೆಯಲ್ಲಿ JNV ಸ್ಥಾಪಿಸಬೇಕಾಗಿತ್ತು. ಪ್ರಾರಂಭವಾಗಿ ಎರಡು ಜವಾಹರ್ ನವೋದಯ ವಿದ್ಯಾಲಯಗಳನ್ನು 1985-86ನೇ ಅವಧಿಯಲ್ಲಿ ಜಜ್ಜರ್ ಹರಿಯಾಣ ಮತ್ತು ಅಮರಾವತಿ ಮಹಾರಾಷ್ಟ್ರದಲ್ಲಿ ಸ್ಥಾಪಿಸಲಾಯಿತು. ಈ ಎರಡೂ ಶಾಲೆಗಳು ಉತ್ತಮವಾದಂಥ ಫಲಿತಾಂಶವನ್ನು ನೀಡಿದವು. ಅದರ ಅನುಗುಣವಾಗಿ ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಭಾರತದಲ್ಲಿ ಒಟ್ಟು ನವೋದಯ ವಿದ್ಯಾಲಯಗಳ ಸಂಖ್ಯೆ 649. ಕರ್ನಾಟಕದಲ್ಲಿ ಒಟ್ಟು ನವೋದಯ ವಿದ್ಯಾಲಯಗಳ ಸಂಖ್ಯೆ 30 ಪ್ಲಸ್ 1. ಏಕೆ ಸರ್ ಪ್ಲಸ್ 1? ಒಂದು ಹೆಚ್ಚುವರಿ ನವೋದಯ ವಿದ್ಯಾಲಯವನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅದು ಗುಲ್ಬರ್ಗ ಜಿಲ್ಲೆಗೆ. ಆತ್ಮೀಯರೇ, ಗುಲ್ಬರ್ಗ ಜಿಲ್ಲೆಯಲ್ಲಿ ಎರಡು ನವೋದಯ ವಿದ್ಯಾಲಯಗಳಿವೆ. ಏಕೆಂದರೆ ಅಲ್ಲಿಯ ಜನಸಂಖ್ಯೆ ಹೆಚ್ಚು ಆಗಿರುವುದರಿಂದ. ಮುಂದಕ್ಕೆ ನೋಡೋಣ. ಇದರ ಮುಖ್ಯ ಕಚೇರಿ ಉತ್ತರ ಪ್ರದೇಶದ ನಾಯ್ಡೋದಲ್ಲಿದೆ. 8 ರೀಜನಲ್ ಆಫೀಸ್ಗಳನ್ನು ಹೊಂದಿರುತ್ತೇವೆ ನಾವು. ಕರ್ನಾಟಕವು ಹೈದರಾಬಾದ್ ಅಂದರೆ ಸಿಕಂದ್ರಾಬಾದ್ನಲ್ಲಿ ಇದರ ರೀಜನಲ್ ಆಫೀಸ್ ಇರುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ ನಾವು ನವೋದಯ ಮೊರಾರ್ಜಿ ಆನ್ಲೈನ್ ಕ್ಲಾಸ್ಗಳನ್ನು ತಂದಿರುತ್ತೇವೆ. ಅದು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ. ಆತ್ಮೀಯರೇ, ಕನ್ನಡ ಮಾಧ್ಯಮಕ್ಕಾಗಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ಶಾಲೆಗಳಿಗೆ. ಏಕೆ ಸರ್ ಈ ಎರಡು ಶಾಲೆಗಳಿಗೆ? ಆತ್ಮೀಯರೇ, ಈ ಎರಡೂ ಶಾಲೆಗಳು ಉಚಿತ ಶಿಕ್ಷಣವನ್ನು ನೀಡುವಂಥ ಶಾಲೆಗಳಾಗಿವೆ. ಇದರ ಶುಲ್ಕ ಕೇವಲ 3,000 ರೂಪಾಯಿಗಳು. ಆತ್ಮೀಯರೇ, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಒಬ್ಬ ಹೃದಯವಂತರು, ಶಿಕ್ಷಣ ಪ್ರೇಮಿ, ಹಾನಗಲ್, ಜಿಲ್ಲಾ ಹಾವೇರಿ, ಇವರ ಸಂಯೋಗದಲ್ಲಿ ತರಗತಿಗಳು. ಆತ್ಮೀಯರೇ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಸುವರ್ಣ ಅವಕಾಶ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆನ್ಲೈನ್ ತರಗತಿಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಒಟ್ಟು ಭಾರತದಲ್ಲಿರುವ ನವೋದಯ ವಿದ್ಯಾಲಯದಲ್ಲಿ ಶೈಕ್ಷಣಿಕ ವರ್ಷ 2022-23ರ ಪ್ರಕಾರ 2,93,558 ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ಆತ್ಮೀಯರೇ, ನಿಮಗಿದು ತಿಳಿದಿದೆ, ಪ್ರಪಂಚದಲ್ಲಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣವನ್ನು ನೀಡುವಂಥ ಏಕೈಕ ಕೇಂದ್ರ ಅದು ಜವಾಹರ್ ನವೋದಯ ವಿದ್ಯಾಲಯ. ಅದಕ್ಕಾಗಿ ಎಲ್ಲ ಪಾಲಕರ ಉದ್ದೇಶ ಇದಾಗಿರುತ್ತದೆ, ಇದರಲ್ಲಿ ಪ್ರವೇಶ ಪಡೆಯಬೇಕೆಂದು. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆ. ನವೋದಯ ವಿದ್ಯಾಲಯಗಳು ಕೇಂದ್ರ ಸರ್ಕಾರದಿಂದ ನಡೆಯುವ ಶಾಲೆಗಳಾಗಿವೆ. ಪ್ರವೇಶ ಪರೀಕ್ಷೆಯ ಮೂಲಕ 6ನೇ ತರಗತಿ ವಸತಿ ಸಹಿತ ಉಚಿತ ಶಿಕ್ಷಣ. ಪ್ರತಿ ಜಿಲ್ಲೆಯಿಂದ 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕೋಚಿಂಗ್ ಕ್ಲಾಸ್ ಹಾನಗಲ್ ವತಿಯಿಂದ ನಾವು ನವೋದಯ ಸೈನಿಕ್ RMS ಶಾಲೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕಿಕೊಡುತ್ತೇವೆ ವಿತ್ ಸಿಸ್ಟಮೆಟಿಕ್ಲಿ. ಆತ್ಮೀಯರೇ, ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿಗೆ ಸೇರಿಸಿಕೊಳ್ಳಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, 9ನೇ ತರಗತಿ ಪ್ರವೇಶಕ್ಕಾಗಿ ಅಂದರೆ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನವೋದಯದಲ್ಲಿ ಖಾಲಿ ಇರುವ ಸಂಖ್ಯೆಗಳ ಅನುಗುಣವಾಗಿ ಭರ್ತಿ ಮಾಡಿಕೊಳ್ಳುತ್ತಾರೆ. ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 11ನೇ ತರಗತಿ ಪ್ರವೇಶಕ್ಕಾಗಿ ಖಾಲಿ ಇರುವ ಸೀಟುಗಳ ಅನುಗುಣವಾಗಿ ಪ್ರವೇಶ ಪರೀಕ್ಷೆಯ ಮೂಲಕ ಇಲ್ಲಿಯೂ ಸಹ ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತಾರೆ. ಇದರಲ್ಲಿ science stream, arts stream, commerce stream ಇರುತ್ತವೆ. ಆತ್ಮೀಯರೇ, ಸುವರ್ಣ ಅವಕಾಶ. ಮುಂದಕ್ಕೆ ನೋಡೋಣ. ನವೋದಯ ವಿದ್ಯಾಲಯವು CBSE ಪಠ್ಯಕ್ರಮವನ್ನು ಹೊಂದಿರುವ ಗ್ರಾಮೀಣ ಭಾಗದಲ್ಲಿರುವ ಇದು ಕೋ ಎಜುಕೇಷನ್ ವಸತಿ ಶಾಲೆಯಾಗಿದೆ. ಅಂದರೆ ಇಲ್ಲಿ ಬಾಲಕ ಬಾಲಿಕೆಯರಿಗೆ ಅವಕಾಶವಿರುತ್ತದೆ. ಮುಂದಕ್ಕೆ ನೋಡೋಣ. ವಸತಿ ಶಾಲೆಗಳ ಮಾಹಿತಿಗಾಗಿ ನಾವು ಕನ್ನಡದ ವೆಬ್ಸೈಟನ್ನು ತಂದಿರುತ್ತೇವೆ. ಆತ್ಮೀಯರೇ, ಇದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ತಂದಿರುವ ವೆಬ್ಸೈಟ್. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಆತ್ಮೀಯರೇ, ಇದರ ಲಿಂಕನ್ನು ನಾವು ನಮ್ಮ ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ನಮ್ಮ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಆತ್ಮೀಯರೇ, ಇದು ನಿಮಗಾಗಿ, ಸಹಕಾರ ನೀಡಿ ಬೆಳೆಸಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನವೋದಯ ವಿದ್ಯಾಲಯವು ವಿದ್ಯಾರ್ಥಿಗಳನ್ನು ಸ್ವಾವಲಂಬನೆ, ಇತರ ಚಟುವಟಿಕೆಗಳ ಭಾಗವಹಿಸುವಿಕೆ ಮತ್ತು ಇಂಗ್ಲಿಷ್ ಕಲಿಕೆ ಈ ವಾತಾವರಣದಲ್ಲಿ ಬೆಳೆಯುವುದರ ಮೂಲಕ ಅವರು ಉನ್ನತ ಸ್ಥಾನಕ್ಕೆ ಹೋಗುವುದು ಖಚಿತವಾಗಿರುತ್ತದೆ. ಇಂತಹ ವಿದ್ಯಾಲಯದಲ್ಲಿ ಪ್ರವೇಶವನ್ನು ಪಡೆಯಲು ತರಬೇತಿ ಅವಶ್ಯವಾಗಿರುತ್ತದೆ. ಆ ತರಬೇತಿಯನ್ನು ನಮ್ಮ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ವತಿಯಿಂದ ನೀಡುತ್ತೇವೆ. ಅನೇಕ ಪಾಲಕರ ಪ್ರಶ್ನೆ ಇದಾಗಿದೆ, ಏಕೆ ಸರ್ ನೀವು ನವೋದಯದ ವಿದ್ಯಾಲಯದ ಬಗ್ಗೆ ಅತಿಯಾಗಿ ಹೇಳುತ್ತೀರಿ? ಆತ್ಮೀಯರೇ, ನಾನು ಸಹ ನವೋದಯ ವಿದ್ಯಾಲಯ ಕುಕ್ನೂರಿನ ಮೂರನೇ ಬ್ಯಾಚಿನ ವಿದ್ಯಾರ್ಥಿ ಆಗಿದ್ದೆ. ಅದಕ್ಕಾಗಿ ಈ ಹೆಮ್ಮೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಮೀಸಲಾತಿ: ಗ್ರಾಮೀಣ ಭಾಗದಿಂದ ಕನಿಷ್ಠ 75% ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತಾರೆ. ಬಾಲಕಿಯರಿಗೆ ಒಟ್ಟು ಆಯ್ಕೆಯಲ್ಲಿ 33% ಮೀಸಲಾತಿ ಇರುತ್ತದೆ. SC ಪಂಗಡಕ್ಕೆ 15%, ST ಪಂಗಡಕ್ಕೆ 7.5% ಮೀಸಲಾತಿ, OBC ಪಂಗಡಕ್ಕೆ 27% ಮೀಸಲಾತಿ, ಅಂಗವಿಕಲರಿಗೆ 3% ಮೀಸಲಾತಿ ಇರುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಆನ್ಲೈನ್ ತರಗತಿಗಾಗಿ ಅದು ನವೋದಯ, ಸೈನಿಕ್, RMS ಶಾಲೆಗಳ ಇಂಗ್ಲೀಷ್ ಮಾಧ್ಯಮದಲ್ಲಿ ನಾವು ತರಬೇತಿಯನ್ನು ನೀಡುತ್ತೇವೆ. ಅದು 3, 4, 5, 6ನೇ ತರಗತಿಗಳಿಗೆ. ಅದೇ ಪ್ರಕಾರವಾಗಿ ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತೇವೆ. ಅದು 9ನೇ ತರಗತಿ ಪ್ರವೇಶಕ್ಕಾಗಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ ಆನ್ಲೈನ್ ತರಗತಿಗಾಗಿ. ಮುಂದಕ್ಕೆ ನೋಡೋಣ.
ಆತ್ಮೀಯರೇ, ಪ್ರವೇಶ ಪರೀಕ್ಷೆಯ ಅರ್ಜಿಯನ್ನು ಜುಲೈ ಅಥವಾ ಆಗಸ್ಟಿನಲ್ಲಿ ಕರೆಯುತ್ತಾರೆ. ಪರೀಕ್ಷೆ ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಇರುತ್ತದೆ. ಇದರ ಫಲಿತಾಂಶವು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಪ್ರಕಟವಾಗುತ್ತದೆ. ಇಲ್ಲಿ ಬಾಲಕಿಯರಿಗೆ ಸಂಪೂರ್ಣವಾಗಿ ಉಚಿತ ಶಿಕ್ಷಣ, ಅದು 6ನೇ ತರಗತಿಯಿಂದ 12ನೇ ತರಗತಿವರೆಗೆ. SC ST ಪಂಗಡದ ಬಾಲಕರಿಗೆ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ. ಅದೇ ಪ್ರಕಾರವಾಗಿ BPL card ಮತ್ತು ಇತರ ಬಡ ರೇಖೆಗಿಂತ ಕಡಿಮೆ ಇರುವ ವಿದ್ಯಾರ್ಥಿಗಳಿಗೆ ಇಲ್ಲಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ. OBC general ಕ್ಯಾಟಗರಿಗೆ ಸೇರಿದ ಬಾಲಕರಿಗೆ 9ನೇ ತರಗತಿಯಿಂದ 12ನೇ ತರಗತಿವರೆಗೆ ನಿರ್ದಿಷ್ಟವಾದಂಥ ಶುಲ್ಕವನ್ನು ತುಂಬಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಯಾವ ಜಿಲ್ಲೆಯಲ್ಲಿ ಜವಾಹರ ನವೋದಯ ವಿದ್ಯಾಲಯ ಸ್ಥಾಪಿಸಲ್ಪಟ್ಟಿದೆಯೋ ಆ ಜಿಲ್ಲೆಯ ಉತ್ತಮ ಪ್ರಾಮಾಣಿಕ ನಿವಾಸಿಯಾದ ಅಭ್ಯರ್ಥಿಗಳು ಯಾವ ಜಿಲ್ಲೆಯ 5ನೇ ತರಗತಿ ಓದುತ್ತಿದ್ದಾರೆ ಅವರು ಮಾತ್ರ ಪ್ರವೇಶಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಅಂದರೆ ಮಗು 5ನೇ ತರಗತಿಯನ್ನು ಯಾವ ಜಿಲ್ಲೆಯಲ್ಲಿ ಓದುತ್ತಿರುತ್ತಾನೆ ಅದೇ ಜಿಲ್ಲೆಯಲ್ಲಿ ಮಗುವಿನ ಮತ್ತು ತಂದೆಯ ಆಧಾರ್ ಕಾರ್ಡ್ ಹೊಂದಿರಬೇಕು. ಅಂದರೆ ನಿವೇಶನ ಪತ್ರವು ಸಹ ಅದೇ ಜಿಲ್ಲೆಯಲ್ಲಿರಬೇಕು. ಆಗ ಮಾತ್ರ ಪ್ರವೇಶ ದೊರೆಯುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಮತ್ತು ವಸತಿ ಸಹಿತ ತರಬೇತಿಯನ್ನು ನಡೆಸುತ್ತೇವೆ. ಅದು 3, 4, 5, 6. ಅಂದರೆ ವಿಶೇಷವಾಗಿ 4ನೇ ತರಗತಿ ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳು ಈ ನವೋದಯ ಸೈನಿಕ್ RMS ಮತ್ತು ಮೊರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ತರಬೇತಿಯನ್ನು ಪಡೆಯಲೇಬೇಕಾಗುತ್ತದೆ. ಏಕೆಂದರೆ ಪ್ರಶ್ನೆ ಪತ್ರಿಕೆಗಳು ಕ್ಲಿಷ್ಟವಾಗಿರುತ್ತವೆ. ವಿಶೇಷವಾಗಿ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳು ಯಾರು ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುತ್ತಾರೆ ಅವರಿಗೆ 9ನೇ ತರಗತಿ ಪ್ರವೇಶಕ್ಕಾಗಿ ನಾವು ನವೋದಯ ಸೈನಿಕ್ RMS ಶಾಲೆಗಳಿಗೆ ತರಬೇತಿ ನೀಡುತ್ತೇವೆ. ಆತ್ಮೀಯರೇ, ಇದು ಒಂದು ಸುವರ್ಣ ಅವಕಾಶ. ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಆತ್ಮೀಯರೇ, ನವೋದಯದ ಹಿನ್ನೆಲೆಯ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡಿದ್ದೇನೆ. ಇದು ನಿಮಗೆ ತೃಪ್ತಿಕರವಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.